Welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಸಿಂಗಲ್ ಬೀಡನ್ನು ಒಂದು 4 ರೀತಿಯಲ್ಲಿ ಯಾವ ರೀತಿ ನಾವು ಸ್ಟಿಚ್ ಮಾಡ್ಬೋದು, ಅದಕ್ಕೆ ಯಾವ ರೀತಿ ಲಾಕ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಹೆಲ್ಪ್ ಆಗುತ್ತೆ, ಮಿಸ್ ಮಾಡದೆ ಸ್ಕಿಪ್ ಮಾಡ್ದಂತೆ ಫುಲ್ ವಿಡಿಯೋನ ನೋಡಿ. ಆದಷ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋ ನೋಡಿ ನಿಮಗೆ ಎಷ್ಟು ಇಷ್ಟ ಆಯಿತು ಅನ್ನುವಂಥದ್ದು ಖಂಡಿತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈಗ ಈ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಆದಷ್ಟು ಕೊನೆವರೆಗೂ ವಿಡಿಯೋನ ನೋಡಿ. ಈಗ ನೋಡಿ, ಫಸ್ಟಿಗೆ ನಾವು ಕೆಳಗಡೆಯಿಂದ ದಾರನ ತಗೋಬೇಕು. ತಗೊಂಡು ಇದಕ್ಕೆ ಒಂದು ಲಾಕನ್ನು ಈ ರೀತಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಾಡ್ಕೊಂಡು ಈಗ ಸಿಂಗಲ್ ಬೀಡು ನೋಡಿ, ಈ ಸಿಂಗಲ್ ಬೀಡನ್ನು ಈ ರೀತಿ ಇಟ್ಕೋಬೇಕು. ನೀಡಲಲ್ಲಿ ಇಟ್ಕೊಂಡು ನಾನು ಒಂದು 3-4 ರೀತಿಯಲ್ಲಿ ಇದನ್ನು ತೋರಿಸ್ಕೊಡ್ತೀನಿ ನೋಡಿ. ಈಗ ಈ ರೀತಿ ಹಾಕ್ಬಿಟ್ಟು ಇನ್ನೊಂದು ಚೈನು ಒಳಗಡೆಯಿಂದ ಈ ರೀತಿ ಚೈನನ್ನು ಎಳ್ಕೊಳ್ಳೋಣ. ನೋಡಿ, ಈ ರೀತಿ ಎಳ್ಕೊಂಡಾದ ನಂತರ ಈ ಚೈನ್ ಒಳಗಡೆ ನೋಡಿ, ಅಬ್ಸರ್ವ್ ಮಾಡಿ, ಈ ಚೈನ್ ಒಳಗಡೆಯಿಂದ ಇನ್ನೊಂದು ದಾರನ ತಗೊಂಡು ನೋಡಿ, ಈ ಚೈನ್ ಒಳಗಡೆಯಿಂದ ಇನ್ನೊಂದು ದಾರನ ತಗೊಂಡು ಈ ದಾರದಿಂದ ಇದನ್ನು ಲಾಕನ್ನು ಮಾಡ್ಕೊಂಡ್ರೆ ಇದು ಒಂದು ಸಿಂಗಲ್ ಬೀಡ್ ಲಾಕ್ ಆಗುತ್ತೆ. ಕಾಣ್ತಿದೆಯಾ ನೋಡಿ, ಕಾಣಿಸ್ತಿದೆಯಾ? ಕಾಣಿಸ್ತಿದೆ. ಈಗ ಒಂದು ಸಿಂಗಲ್ ಬೀಡ್ ಲಾಕ್ ಆಯಿತು. ಇದೇ ರೀತಿ ಇನ್ನೊಂದು ಥರ, ಇದು ಒಂದನೇ ಥರ ಆದರೆ ಇನ್ನೊಂದು ಥರನ ನೋಡಿ ಈ ರೀತಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿಂದ ಈ ರೀತಿ ದಾರ ಸಿಕ್ಕಾಕೊಳ್ಳುತ್ತೆ, ನೋಡ್ಕೊಂಡು ನೋಡಿ. ಈ ರೀತಿ ಮಾಡ್ಕೊಂಡಾದ ನಂತರ ಇದನ್ನು ಫಸ್ಟ್ ಇಲ್ಲಿ ಈ ರೀತಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಾದ್ಮೇಲೆ ಒಂದು ಸಿಂಗಲ್ ಬೀಡನ್ನು ನೋಡಿ, ಒಂದು ಸಿಂಗಲ್ ಬೀಡನ್ನು ಸೂಜಿ ಒಳಗಡೆಗೆ ಇನ್ಸಲ್ಟ್ ಮಾಡ್ಕೊಂಡು ನೋಡಿ, ಇಲ್ಲಿಂದ ತೆಗೆದು, ಕಾಣಿಸ್ತಿದೆಯಾ? ಇಲ್ಲಿಂದ ತೆಗೆದು ಈ ರೀತಿ ಚೈನಿಂದ ಎಳ್ಕೊಳ್ಳೋಣ. ನಾವು ಒಂದು ಚೈನನ್ನು ಅಬ್ಸರ್ವ್ ಮಾಡಿ, ಇಲ್ಲಿ ಒಂದು ಚೈನನ್ನು ತಗೊಂಡು ನಾವು ಇದಕ್ಕೆ ಲಾಕ್ ಮಾಡಿದ್ದೀವಿ. ಇದಕ್ಕೆ ಚೈನನ್ನು ತಗೊಳ್ಳೋದು ಬೇಡ, ಇದ್ರ ಒಳಗಡೆಯಿಂದನೇ ನೋಡಿ, ಇದ್ರ ಒಳಗಡೆಯಿಂದನೇ ಕಾಣಿಸ್ತಿದೆಯಾ? ಅಬ್ಸರ್ವ್ ಮಾಡಿ, ಇದ್ರ ಒಳಗಡೆಯಿಂದನೇ ತೆಗೆದು ಇದನ್ನೇ ಲಾಕ್ ಮಾಡುವಂಥದ್ದು. ನೋಡಿ, ಇಲ್ಲೇ ತೆಗೆದು ಇಲ್ಲೇ ಲಾಕು. ಯಾವುದೇ ಚೈನನ್ನು ನಾವು ಕಾಣಿಸ್ತಿದೆಯಾ? ಯಾವುದೇ ಚೈನನ್ನು ನಾವು ಇದಕ್ಕೆ ಹಾಕಿಲ್ಲ. ಪುನಃ ನಾವು ಇಲ್ಲಿಂದ ಇನ್ನೊಂದನ್ನು ತೋರಿಸೋದಾದರೆ ಇಲ್ಲಿ ನೋಡಿ, ಈಗ ಲಾಕ್ ಮಾಡಿ ಇದಕ್ಕೊಂದು ಲಾಕನ್ನು ಮಾಡ್ಕೊಂಡ್ರೆ ಇದು ಲಾಕ್ ಆಗುತ್ತೆ. ಲಾಕ್ ಆದ ನಂತರ ಇಲ್ಲಿ ನೋಡಿ, ಇದನ್ನು ಬೀಡನ್ನು ಏನು ಬೀಡಿದೆಯಲ್ಲ ಈ ಬೀಡನ್ನು ಸೂಜಿ ಒಳಗೆ ಈ ರೀತಿ ಇನ್ಸಲ್ಟ್ ಮಾಡ್ಕೊಳ್ಳೋಣ. ನಾನು ಜಾಸ್ತಿ ಹೊತ್ತು ನಿಮಗೆ ಇದು ಕೊಡಲ್ಲ, ಚಿಕ್ಕದಾಗಿ ಸಂಕ್ಷಿಪ್ತವಾಗಿ ನಿಮಗೆ ಅರ್ಥ ಆಗೋ ರೀತಿ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ನೋಡಿ, ಇದಾಯ್ತಲ್ವ, ಇದನ್ನು ಇಲ್ಲಿಗೆ ಲಾಕನ್ನು ಮಾಡಿಕೊಂಡೆ. ಈಗ ಇದಕ್ಕೆ ಒಂದು ಲಾಕನ್ನು ಮಾಡ್ಕೊಂಡು ಇಲ್ಲಿ ನೋಡಿ ಈ ರೀತಿ ಎಳ್ಕೊಂಡಾದ ನಂತರ ಇದನ್ನು ಏನು ಮಾಡಬೇಕು, ಅದನ್ನು ಲಾಕ್ ತೆಗೆದು ಒಂದು ಚೈನ್ ತೆಗೆದುಬಿಟ್ಟು ಇಲ್ಲಿ ನೋಡಿ ಇದನ್ನು ಇದೇನಿದೆಯಲ್ಲ ನೋಡಿ, ಇದ್ರ ಒಳಗಡೆಯಿಂದ ಇದನ್ನು ಸೂಜಿ ಸಹಾಯದಿಂದ ಈ ರೀತಿ ನೋಡ್ಕೊಳ್ಳಿ. ಆ ಕಡೆ ಈ ಕಡೆ ಎಲ್ಲ ಇದಾಗಬೇಕು. ಫುಲ್ ಈ ರೀತಿ ಎಳ್ಕೊಳ್ಳಿ. ಎಳ್ಕೊಂಡಾದ ನಂತರ ಈ ಸೂಜಿ ಈ ಬೀಡು ಏನಿದೆಯಲ್ಲ ಈ ಬೀಡು ನೋಡಿ ಒಳಗಡೆಯಿಂದ ಬೀಡ್ ಒಳಗಡೆಯಿಂದ ಈ ರೀತಿ ಲಾಕ್ ಆಯಿತು. ಈಗ ಒಂದು ಕಡೆಯಿಂದ ಲಾಕ್ ಆಯಿತು, ಕರೆಕ್ಟಾಗಿ ಸ್ಟಿಫಾಗಿ ಕೂತಿದೆ. ನಿಮಗೆ ಇನ್ನೂ ಒಂದು ಕಡೆ ನಿಮಗೆ ಏನಾರು ಅನ್ನಿಸ್ತು ನಮಗೆ ಲೂಸ್ ಆಗತ್ತೇನೋ ಏನೋ ಒಂದು ಭಯ ಇತ್ತು ನಿಮಗೆ ಅದರಲ್ಲಿ ಅಂತಂದರೆ ಏನು ಮಾಡಬೇಕು, ಆಗ ಪುನಃ ಈಗ ಇಲ್ಲೊಂದು ಲಾಕನ್ನು ಮಾಡ್ಕೊಳ್ಳಿ. ಅದನ್ನು ಯಾವ ರೀತಿ ಅಂತ ಈಗ 4 ರೀತಿ ಅಂತ ಹೇಳಿದ್ನಲ್ಲ, ಈಗ 5 ರೀತಿ ಆಗುತ್ತೆ ನೋಡಿ. ಇದನ್ನು ಈ ರೀತಿ ಇಟ್ಕೋಬೇಕು. ಇಟ್ಕೊಂಡಾದ ನಂತರ ಇದನ್ನು ಈ ರೀತಿ ತೆಗೆದು ನೋಡಿ ಆಯ್ತಲ್ವ, ಇದನ್ನು ತೆಗೆದ್ವಿ. ತೆಗೆದಾದ ನಂತರ ನಾನು ಇಲ್ಲಿಂದ ಇಲ್ಲಿಗೆ ಸೇರಿಸಿದ್ನಲ್ವ ನೋಡಿ, ಇದನ್ನು ಇಲ್ಲಿಂದ ಇಲ್ಲಿಗೆ ಈ ರೀತಿ ಸೇರಿಸ್ದೆ. ಆಗ ನಿಮಗೆ ಏನಾಯಿತು, ಇದು ನಮಗೆ ಈ ಕಡೆಯಿಂದ ಆಗಲಿಲ್ಲ ಅಂತಾದಾಗ ಇಲ್ಲಿ ನೋಡಿ ಪುನಃ ಈ ಕಡೆಯಿಂದ ದಾರಾನ ತೆಗೆದುಬಿಟ್ಟು ತೆಗೆದ್ವಲ್ವ, ಇದನ್ನು ಈ ಕಡೆಗೆ ತಿರುಗಿಸಿದ್ರಾಯ್ತು. ಈಗ ನೋಡಿ ಯಾವ ಕಡೆಗೂ ಅದು ಅಲ್ಗಾಡಲ್ಲ. ಇದು ಈ ರೀತಿ ಮಾಡಿದಾಗ ನಿಮಗೆ ತುಂಬಾ ಸ್ಟಿಫಾಗಿ ಕೂರುತ್ತೆ. ಈಗ ನೋಡಿದ್ರಲ್ಲ, ಇದು ಒಂದು ರೀತಿ ಇದನ್ನು ಸಿಂಗಲ್ ತೆಗೆದು ನಾವು ಲಾಕ್ ಮಾಡುವಂಥದ್ದು, ಇದನ್ನು ಅದ್ರ ಒಳಗಡೆನೆ ನಾವು ಚೈನ್ ತೆಗೆದಂತೆ ಲಾಕ್ ಮಾಡುವಂಥದ್ದು, ಇದಕ್ಕೆ ಒಂದು ಸೈಡಿಂದ ಬೀಡೊಳಗೇ ಹಾಕಿ ಲಾಕ್ ಮಾಡುವಂಥದ್ದು, ಎರಡೂ ಸೈಡಿಂದ ಬೀಡನ್ನು ಲಾಕ್ ಮಾಡುವಂಥದ್ದು. ಈಗ ಇನ್ನೊಂದು ನೋಡಿ ತೋರಿಸ್ತೀನಿ. ಈಗ ಇದನ್ನು ತೆಗೆದುಬಿಟ್ಟು ಫಸ್ಟು ಇದನ್ನು ಲಾಕನ್ನು ಮಾಡ್ಕೊಬಿಡ್ಬೇಕು. ನೋಡಿ, ಇದನ್ನು ಲಾಕ್ ಮಾಡ್ಕೊಂಡಾಗ ಲಾಕ್ ಆಗುತ್ತೆ. ಈಗ ನೋಡಿ ಇದರಿಂದ ಈ ರೀತಿ ನೋಡಿದ್ರಲ್ಲ, ಒಂದು ಶುಗರ್ ಬೀಡನ್ನು ಹಾಕೊಂಡ್ನಲ್ವ, ಹಾಕೊಂಡಾದ್ಮೇಲೆ ಏನು ಮಾಡ್ಬೇಕು ನೋಡಿ, ಇಲ್ಲಿ ಇದ್ರೊಳಗಡೆ ಶುಗರ್ ಬೀಡನ್ನು ಬಿಟ್ಟು ನೋಡಿ, ಬಿಟ್ಬಿಡೋಣ. ಶುಗರ್ ಬೀಡನ್ನು ಬಿಟ್ಟು ದೊಡ್ಡ ಬೀಡಿರುತ್ತಲ್ಲ ಅದರಿಂದ ದಾರನ ಎಳ್ಕೊಳ್ಳೋಣ. ದೊಡ್ಡ ಬೀಡನ್ನು ದಾರನ ಎಳ್ಕೊಂಡಾಯ್ತಲ್ವ, ಎಳ್ಕೊಂಡಾದ ನಂತರ ಇದರೊಳಗಡೆಯಿಂದ ತೆಗೆದು ಇದ್ರೊಳಗಡೆಯಿಂದ ತೆಗೆದು ಈಗ ಏನು ಮಾಡಬೇಕು, ಶುಗರ್ ಬೀಡ್ ಒಂದಿದೆ ನೋಡಿ, ಶುಗರ್ ಬೀಡ್ ಮಾತ್ರ ಲಾಕು, ಶುಗರ್ ಬೀಡ್ ಮಾತ್ರ ಲಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು. ಡಿಸೈನಲ್ಲಿ ನೀವು ಮಾಡುವಾಗ ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ಈಗ ನೋಡಿದ್ರಲ್ಲ, ಒಂದು 5 ರೀತಿಯಲ್ಲಿ 4 ರೀತಿ ಅಂತ ಹೇಳಿದ್ದೆ, ಇದು ಮಿಸ್ ಮರ್ತುಬಿಟ್ಟಿದೆ ನಾನು. ಇದು ಒಂದು ಸೈಡಿಂದ ನಿಮಗೆ ಕಂಫರ್ಟಬಲ್ ಅನಿಸಿಲ್ಲ ಅಂದಾಗ ನೀವು ಎರಡೂ ಸೈಡಿಂದ ಇದನ್ನು ಲಾಕ್ ಮಾಡ್ಕೋಬೋದು. ಇದು ನೋಡಿ, ಇದು ಒಂದು ಡಿಸೈನೇ ಆಗುತ್ತೆ ಈ ರೀತಿ ಲಾಕ್ ಮಾಡುವಂಥದ್ದು. ಈ ವಿಡಿಯೋನ ನೋಡಿ ನಿಮಗೆ ಇದೆಲ್ಲ ಏನಾಗುತ್ತೆ ಅಂದರೆ, ನಾವು ಬ್ರೈಡಲ್ ವರ್ಕ್ ಮಾಡ್ತೀವಿ ನೋಡಿ, ಈಗ ಒಂದೊಂದು ಇಲ್ಲಿ ಒಂದು ಲೈನನ್ನು ಮಾಡ್ಕೊಂಡು ಹೋಗಿರ್ತೀವಿ ಬೀಡಲ್ಲಿ, ಇದು ಈ ರೀತಿ ಬೀಡನ್ನು ಇಲ್ಲಿ ಆ್ಯಡ್ ಮಾಡಬೇಕು. ಅಂಥ ಟೈಮಲ್ಲಿ ಇವೆಲ್ಲ ಹೆಲ್ಪ್ ಆಗುತ್ತೆ. ಮತ್ತು ಒಂದು ಸುತ್ತ ಫ್ಲವರ್ ಡಿಸೈನ್ ಮಾಡಿರ್ತೀವಿ, ಅದರೊಳಗಡೆ ಇದೊಂದು ಬೀಡನ್ನು ನಾವು ಫಿಟ್ ಮಾಡಬೇಕಾಗತ್ತೆ. ಯಾವ ರೀತಿ ಅಂದರೆ, ಇಲ್ಲೊಂದು ಡಿಸೈನ್ ಮಾಡಿದ್ದೀನಿ ನೋಡಿ, ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕಾಣಿಸ್ತಿದೆಯಾ ನೋಡಿ. ಇಲ್ಲಿ ನೋಡಿ, ಈಗ ಸುತ್ತ ನಾನು ಬಟನ್ ಹೋಲ್ ಸ್ಟಿಚ್ಚನ್ನು ಡಿಸೈನ್ ಮಾಡಿ ನಿಮಗೇನೆ ಅಪ್ಲೋಡ್ ಮಾಡಿದ್ದೀನಿ. ಈಗ ಒಂದು ಬೀಡನ್ನು ಆ್ಯಡ್ ಮಾಡಬೇಕು. ನೋಡಿದ್ರಲ್ಲ, ಈ ರೀತಿ ಒಂದು ಬೀಡನ್ನು ಆ್ಯಡ್ ಮಾಡುವಾಗ ಈ ಎಲ್ಲ ಮೆಥಡ್ಸು ನಿಮಗೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರನೇ ಇದೊಂದು ಟಾಪಿಕ್ ಮಾಡ್ಕೊಂಡು ನಾನು ನಿಮಗೆ ತೋರಿಸಿದ್ದೀನಿ. ಮಿಸ್ ಮಾಡದಂತೆ ಈ ವಿಡಿಯೋನ ಫುಲ್ಲು ನೋಡಿ, ಫುಲ್ ನೋಡಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಯಾರೆಲ್ಲ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇದೆ ಅವ್ರಿಗೆಲ್ಲ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಮುಂದಿನ ಇನ್ನೊಂದು ಇಂಟ್ರೆಸ್ಟಿಂಗ್ ನಿಮಗೆ ಬೇಸಿಕ್ ಫ್ರೀ ಕ್ಲಾಸ್ ನಡೀತಿದೆ. ಮಧ್ಯೆ ಮಧ್ಯೆ ನಾನು ಬ್ರೈಡಲ್ ವರ್ಕನ್ನು ಮಾಡ್ತಿದ್ದೀನಿ, ಅದನ್ನು ಸುಧಾ ಹಾಕ್ತಿದ್ದೀನಿ. ನೀವು ಆದಷ್ಟು ನನಗೆ ಇನ್ನಷ್ಟು ಸಪೋರ್ಟ್ ಮಾಡಿದ್ರೆ ನನಗೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋನ ಹಾಕೋದಕ್ಕೆ ನನಗೂ ಉತ್ಸಾಹ ಆಗತ್ತೆ ಅಂತ ಹೇಳ್ತಾ, ಇದಿಷ್ಟನ್ನು ತಿಳ್ಕೊಂಡ್ರಿ. ಈಗ ಈ ಲೆಸನ್ನಲ್ಲಿ ಇದಿಷ್ಟು ಪಾಠನ ತಿಳ್ಕೊಂಡಂಗೆ ನಿಮ್ಗಾಗಿದೆ. ಮಿಸ್ ಮಾಡ್ದಂತೆ ವೀಡಿಯೋನ ಸ್ಕಿಪ್ ಮಾಡ್ದಂತೆ ನೋಡಿದ್ದಕ್ಕೆ ಧನ್ಯವಾದಗಳು. ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಪ್ಲೀಸ್ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಮ್ಮ ಚಾನಲನ್ನು. ನಿಮಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ತುಂಬಾ ಹೆಲ್ಪ್ ಇದೆ. ಏಕೆ ಅಂತ ಹೇಳ್ತೀರಾ, ನೀವು ಒಂದು ಚಾನಲ್ ನೋಡಬೇಕು ಅಂದರೆ ಅದರಲ್ಲಿ ಬರೀ ಆರಿ ವರ್ಕೇ ಇರುತ್ತೆ. ಆದರೆ ನಮ್ಮ ಚಾನಲಲ್ಲಿ ಇಡೀ ಏನು ಟೈಲರಿಂಗ್ ಟ್ಯುಟೋರಿಯಲ್ ಅಂದರೆ ಟೈಲರಿಂಗ್ ಸಂಬಂಧ ಪಟ್ಟದ್ದು ಯಾವ ರೀತಿ ಎಲ್ಲ ಇದೆ, ಲೇಡೀಸ್ ಸ್ಟಿಚ್ ಮಾಡುವಂಥದ್ದೇ ಆಗ್ಬೋದು, ಕ್ರೋಸ ಕುಚ್ಚಾಗ್ಬೋದು, ಬೇಬಿ ಕುಚ್ಚಾಗ್ಬೋದು, ಆದರೂ ಈವನ್ ಆರಿ ವರ್ಕ್ ಸುಧಾ ನಿಮಗೆ ಪ್ರತಿಯೊಂದು ಬೆನಿಫಿಟ್ ಏನಪ್ಪ ಅಂದರೆ ಒಂದೇ ಕಡೆ ಸಿಗೋದ್ರಿಂದ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಮಿಸ್ ಮಾಡದೆ ಈ ವಿಡಿಯೋನ ನೋಡಿದ್ದೀರಾ. ಧನ್ಯವಾದಗಳು friends. Thank you for watching.